ಬ್ಯಾಂಕವ್ರು ಬರ್ತಾರೆ. ಬ್ಯಾಂಕವ್ರು ಬಂದು ಏನು ಮಾಡ್ತಾರೆ, ಮುಲಾಜಿಲ್ದೆ ಸ ಇದು ಹರಾಜು ಹಾಕ್ತೀನಿ ಅಂತಾರೆ. ಹರಾಜು ಹಾಕ್ದವಾಗ ರೈತನೇನು ಮಾಡ್ತಾನೆ, ಆತ್ಮಹತ್ಯೆನೇ ಮಾಡ್ಕೊಬೇಕು.
ಅವು ಬಂದು ವಾಪಸ್ಸು ತೋಟಗಳ ಮೇಲೆ ಬಿದ್ದಾಗ ಇವರು ಹೋಗಿ ನೋಡ್ತಾರೆ, ಎಲ್ಲಣ ಸಿಗ್ತವೆ ಅವ್ರಿಗೆ.
ಹ್ಮ್.
ಕಾಡ್
ನಮ್ಗೆ ಯಾವ ಪರಿಹಾರನೂ ಕೊಡದೇ ಇದ್ದರೂ ಪರವಾಗಿಲ್ಲ, ಪ್ರಾಣಿಗಳನ್ನ ಬರ್ದಿದ್ದಂಗೆ ನೋಡಿಕೊಂಡ್ರೆ ಸಾಕು.
ಹ್ಮ್.
ಅವ್ರು ಸೈರನ್ ಹಾಕ್ದಿರ ಕಾಡಿಂದ ಎಂಡಲ್ಲೇ ಕಂಟ್ರೋಲ್ ಮಾಡಿದ್ರೆ ಯಾಕಣ ಬರ್ತವೆ?
ಕಾಡು ಆನೆಗಳ ಹಾವಳಿಗೆ ರೈತರ ಕಂಗಾಲು. ಕಾಡಂಚಿನ ರೈತರಿಗೆ ಪ್ರತಿನಿತ್ಯ ತಪ್ಪದ ಗೋಳು. ಅರಣ್ಯ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಕಾಡಂಚಿನ ರೈತರು ಹೈರಾಣು. ಆನೇಕಲ್ ತಾಲೂಕು ಬಾಡ್ರಳ್ಳಿ ಗ್ರಾಮದಲ್ಲಿ ತಡರಾತ್ರಿ ಸುಮಾರು ಹದಿಮೂರು ಆನೆಗಳ ಹಿಂಡು ಸಂಗಮೇಶ್ ಎಂಬುವ ರೈತನ ತೋಟಕ್ಕೆ ಲಗ್ಗೆ ಇಟ್ಟು ಆನೆಗಳು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಟೊಮೆಟೊ ಬೆಳೆಯನ್ನ ತಿಂದು ತುಳಿದು ಧ್ವಂಸ ಮಾಡಿವೆ ಎಂದು ರೈತ ಸಂಗಮೇಶ್ ದೂರಿದ್ದಾರೆ. ರೈತ ಸಂಗಮೇಶ್ ಸಾಲ ಮಾಡಿ ಬೆಳೆದ ಬೆಳೆ ಈ ರೀತಿ ಹಾನಿಯಾಗಿರುವುದಕ್ಕೆ ಕಂಗಾಲಾಗಿದ್ದಾರೆ. ರಾತ್ರೋರಾತ್ರಿ ಬರುವ ಆನೆಗಳು ತಿನ್ನುವುದು ಅಲ್ಲದೆ ತುಳಿದು ಧ್ವಂಸ ಮಾಡುತ್ತವೆ ಎಂದು ರೈತ ಸಂಗಮೇಶ್ ಮಾತನಾಡಿದ್ದಾರೆ. ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಕರೆ ಮಾಡಿದರೆ ಉಡಾಫೆ ಉತ್ತರ ನೀಡುತ್ತಾರೆ ಎಂದು ದೂರಿ. ಸಾವಿರದಿಂದ ಸಾವಿರ ಐನೂರು ಅಡಿ ಬೋರ್ ಕೊರೆಸಿದರೂ ನೀರು ಸಿಗುವುದೇ ಇಲ್ಲ. ಸಿಗುವ ಒಂದಿಂಚು ಅರ್ಧ ಇಂಚು ನೀರನ್ನ ಕೃಷಿ ಹೊಂಡ ಮಾಡಿ ಅದಕ್ಕೆ ಟಾರ್ಪಲ್ ಹಾಕಿ ಅದರಿಂದ ತೆಗೆದು ಕಟ್ಟಿ ಬೆಳೆಯುವ ಬೆಳೆ ಸರಿಯಾದ ಬೆಲೆ ಸಿಗುವುದಿಲ್ಲ. ಅದು ಒಂದು ಕಡೆ ಆದರೆ ಬೆಳೆಯುವ ಬೆಳೆಗೆ ಸುರಕ್ಷತೆ ಇಲ್ಲ. ಕಾಡಂಚಿನ ರೈತರಂತೂ ಪ್ರತಿನಿತ್ಯ ಗೋಳನ್ನು ಅನುಭವಿಸಲೇಬೇಕು. ಆ ರೀತಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಮ್ಮ ಗೋಳನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಸಂಗಮೇಶ್, ಸರ್ಕಾರಗಳು ಲಕ್ಷಾಂತರ ಕೋಟಿ ಹಣವನ್ನು ಅದಕ್ಕೆ ಇದಕ್ಕೆ ಖರ್ಚು ಮಾಡುತ್ತೇವೆ ಎಂದು ಲೆಕ್ಕ ಹೇಳುತ್ತಾರೆ. ಆದರೆ ಕಾಡಂಚಿನ ರೈತರಿಗೆ ಕಾಡು ಪ್ರಾಣಿಗಳಿಂದ ಆಗುವ ಪ್ರತಿನಿತ್ಯ ಹಾನಿಗೆ ಶಾಶ್ವತ ಪರಿಹಾರ ಮಾತ್ರ ಮಾಡಲೇ ಇಲ್ಲ ಎಂದು ದೂರಿದ್ದಾರೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಪ್ರಾಣಿಗಳಿಂದ ಬೆಳೆ ಹಾನಿ ಪರಿಹಾರ ಅಂತ ಲಕ್ಷಾಂತರ ರೂಪಾಯಿ ನಷ್ಟಕ್ಕೆ ಐದರಿಂದ ಎಂಟು ಸಾವಿರ ಕೊಟ್ಟು ಕೈ ತೊಳೆದುಕೊಳ್ಳುತ್ತಾರೆ.
ಹ್ಞೂ ನೋಡಿ
ಆದರೆ ಬ್ಯಾಂಕಿನಲ್ಲಿ ಸಾಲ ಮಾಡಿ ಈ ರೀತಿಯಾದರೆ ರೈತ ಆತ್ಮಹತ್ಯೆ ಮಾಡಿಕೊಳ್ಳದೆ ಬೇರೆ ದಾರಿ ಇಲ್ಲ ಎಂದು ತಮ್ಮ ಅಳಲನ್ನ ವ್ಯಕ್ತಪಡಿಸಿದ್ದಾರೆ.
ಜೋಳ ನೋಡ್ದಿದ್ವಿ. ಕರೆಕ್ಟಾಗಿ ಮೂರು ಗಂಟೆ ರಾತ್ರಿಗೆ ನಾವು ಮೂಟೆಗಳು ಎತ್ಕೊಂಡು ಆ, ನಮ್ಮ ಮನೆ ಇಲ್ಲಿ ತೋಪುಗಳ ಸೆಂಟ್ರಲ್ಲಿ ಐತೆ.
ಹಾಂ.
ನಾವು ಹೆಂಗಣ ನಾವು ಸಂಭಾಳ್ಸೋದು?
ಹ್ಮ್.
ನಾವು ದಿನ ಫೋನ್ ಹಾಕ್ತಾನೆ ಇರ್ತೀವಿ.
ಹ್ಮ್.
ಅವರು ರೋ ಮೇನ್ ರೋಡ್ಗೆ ಬಂದಿದ ತಕ್ಷಣ ಸೈರನ್ ಹಾಕ್ತಾರೆ.
ಹ್ಮ್.
ಆನೆಗಳು ಎಲ್ಲೇವೆ ಎಲ್ಲಿಲ್ಲ ಅಂತ ಅವರು ಫಾಲೋ ಮಾಡಲ್ಲ.
ಹ್ಮ್.
ಕಾಡಿಂದ ಹೊರಗಡೆ ಒಳಕ್ ಈಚೆಗೆ ಬರೋವಾಗಲೇ ಕಂಟ್ರೋಲ್ ಮಾಡ್ಬೇಕು ಅವರು.
ಹ್ಮ್.
ಅವು ಬಂದು ವಾಪಸ್ಸು ತೋಟಗಳ ಮೇಲೆ ಬಿದ್ದಾಗ ಇವರು ಹೋಗಿ ಹ್ಞೂ ನೋಡ್ತಾರೆ, ಎಲ್ಲಣ ಸಿಗ್ತವೆ ಅವ್ರಿಗೆ, ಕಾಣಿಸಿಲ್ಲ ಅಂತ ಸೈರನ್ ಹಾಕ್ಕೊಂತಾರೆ, ಹೋಗ್ತಾರೆ.
ಹ್ಮ್. ಹ್ಞೂ ಹ್ಞೂ
ಅಷ್ಟೇ ಅವ್ರ ಪ್ರಾಬ್ಲಮ್ಮು. ಹೇಳಿದ್ರೆ ಬಂದರೆ ಕಾಣಿಸ್ತಾರೆ ಫೋನ್ ಹಾಕ್ರಪ್ಪ, ಹ್ಞೂ ಬರ್ತಾರೆ, ಒಂದು ಬಾಕ್ಸ್ ಪಟಾಕಿ ಕೊಡ್ತಾರೆ.
ಹ್ಞೂ ಹ್ಞೂ
ನಾವು ಕಾಣಿಸ್ತಾರೆ ಅಣ್ಣ ಇಂಥ ಜಾಗದಲ್ಲಿ ಐತೆ ಬರ್ರಿ ಅನ್ನೋ ಹೊತ್ಕ ಸೈರನ್ ಹಾಕ್ತಾರೆ.
ಹ್ಞೂ
ರೈತರು ಏನೋ ಕಷ್ಟಪಟ್ಟು ಎಲ್ಲೋ ಕೂಲಿಯವ್ರನ್ನ ಕರ್ಕೊಂಬಂದು ಮಾಡ್ತೀವಿ. ಆ ಕೂಲಿಯವರು ಎಷ್ಟೇ ಕಾಸು ಕೊಟ್ಟರು ನಾವು ಐವತ್ತು ಜಾಸ್ತಿ ಕೊಡ್ತೀವಿ ಅಂದರೆ ಅಲ್ಲೋಗ್ತಾ ಇರ್ತಾರೆ. ಅವ್ರನ್ನ ಕರ್ಕೊಂಬಂದು ಮಾಡೋಷ್ಟೊತ್ತಿಗೆ ಅವ್ರು ಈ ಕಡೆ ಬರಲ್ಲ. ಅವ್ರನ್ನೆಲ್ಲ ಅವ್ರಿಗೆ ಒನ್ ಟು ಡಬಲ್ ಕೊಟ್ಟು ಕರ್ಕೊಂಬಂದು ಕೆಲಸ ಮಾಡಿಸಿರ್ತೀರಿ. ಕೂಲಿಯವ್ರದ್ದು ಒಂದು ದೊಡ್ಡ ಸಮಸ್ಯೆ ನಮಗೆ. ಯಾವುದೇ ಕಾರಣಕ್ಕೂ ಅವರು ನಾವು ಬ ಇವತ್ತು ಬರ್ತೀನಿ ಅಂದವರು ಬರೋದೇ ಇಲ್ಲ. ಇದು ಎಲ್ಲ ಮಾಡಿ ಎಲ್ಲ ಕರ್ಕೊಂಬಂದ್ರೂ ಅವ್ರದ್ದು ಸ ಅದೊಂದು ಸಮಸ್ಯೆ ಐತೆ. ಕರೆಂಟ್ ಕೊಡ್ತಾರೆ ನಮಗೆ ಕೆ ಇ ಬಿ ಅವರು ಹೆಂಗೆ ಕೊಡ್ತಾರೆ ಅಂತಂದರೆ ರಾತ್ರಿ ಹತ್ತು ಗಂಟೆಗೆ ಕೊಡ್ತಾರೆ, ಒಂದೊಂದು ಟೈಮ್ ಹನ್ನೆರಡು ಗಂಟೆ ಕೊಡ್ತಾರೆ. ನಮ್ಗೆ ಗೊತ್ತೇ ಇರಲ್ಲ ವಿಷಯ. ನಾವು ಎದ್ದೋ ಬಿದ್ದೋ ಅಂತ ಇಲ್ಲಿ ಬಂದು ನೋಡಿ ಕರೆಂಟೆಲ್ಲ ಗೇಟ್ ವಾಲೆಲ್ಲ ಚೇಂಜ್ ಮಾಡಿ ಹೋಗ್ತೀವಿ. ಇದು ದೊಡ್ಡ ಸಮಸ್ಯೆ. ಇನ್ನೆಲ್ಲ ಆದಮೇಲೆ ಈ ಪ್ರಾಣಿಗಳು ಬರ್ತವೆ. ಓ ತಡೆಯಪ್ಪ, ಏನೋ ಈ ಸತಿ ದುಡ್ಡು ಬಂತು ಮಾಡ್ಕೊಂಬರೋಣ, ಎಲ್ಲರಿಗೂ ಸಾಲ ಎಲ್ಲ ತೀರಿಸ್ಬಿಡೋಣ ಅಂತ ಆಯಿತು. ಇದನ್ನೆಲ್ಲ ನಂಬ್ಕೊಂಡಿರ್ತೀವಿ. ಈ ಥರ ಬಂದು ಹಿಂಗೆಲ್ಲ ಅಧ್ವಾನ ಮಾಡ್ಬಿಟ್ಟೋದ್ರೆ ನಾವು ಸಾಲ ಕೊಡೋದಾ ಏನು? ಸರಿ, ಸಾಲನೂ ತೀರ್ಸೋಕ್ಕಾಗಿಲ್ಲ. ಒಂದು ಆರು ತಿಂಗಳು ಮೂರು ತಿಂಗಳು ಟೈಮ್ ಕೊಟ್ಟಿರ್ತಾರೆ. ಬ್ಯಾಂಕವ್ರು ಬರ್ತಾರೆ. ಬ್ಯಾಂಕವ್ರು ಬಂದು ಏನು ಮಾಡ್ತಾರೆ, ಮುಲಾಜಿಲ್ದೆ ಸ ಇದು ಹರಾಜು ಹಾಕ್ತೀನಿ ಅಂತಾರೆ. ಹರಾಜು ಹಾಕ್ದವಾಗ ರೈತನೇನು ಮಾಡ್ತಾನೆ, ಆತ್ಮಹತ್ಯೆನೇ ಮಾಡ್ಕೊಬೇಕು. ಯಾಕೆ ಅಂತಂದರೆ ಅವನು ಇದಕ್ಕೆ ಮಾನವೀಯತೆಯಿಂದ ಬದುಕ್ತಾ ಇರ್ತಾನೆ. ಮನುಷ್ಯತ್ವ, ಸ್ವಾಭಿಮಾನ ಅನ್ನೋದು ಅವ್ನ ರೈತನಿಗೆ ಸ್ವಾಭಿ ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರೇ ರೈತನು. ಆ ಸ್ವಾಭಿಮಾನನೇ ಹೋಗ್ಬಿಟ್ಟಾಗ ಏನು ಮಾಡ್ತಾನೆ, ಆತ್ಮಹತ್ಯೆನೇ ಮಾಡ್ಕೊತಾನೆ. ಕೊನೆಯದಾಗಿ ನಮಗಿರೋದು ಒಂದೇ ದಾರಿ ಏನಪ್ಪ ಅಂತಂದರೆ ಆತ್ಮಹತ್ಯೆ ಮಾಡ್ಕೊಬೇಕು. ಒಂದು ಲೇಬರ್ ಸಿಕ್ಕಲ್ಲ, ಕೂಲಿಯವ್ರು ಸಿಕ್ಕಲ್ಲ. ಎರಡನೇದು ಕೆ ಬಿ ಅವ್ರ ಹಿಂಸೆ. ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ ಅವರು. ಸರಿ, ಅದೊಂದು ಆಯಿತಾ, ಅದೆಲ್ಲ ಹೋಯ್ತಪ್ಪ. ಇದೆಲ್ಲ ಯಾವುದೋ ಸಾವಿರದ ಐನೂರು ಅಡಿ ನೀರು ಹಾಕಿ ತಗೊಂಬಂದು ಎಲ್ಲ ಮಾಡಿರ್ತೀವಿ, ಆಯಿತು, ಬ ಇನ್ನೇನು ಬೆಳೆ ಕೈಗೆ ಬರಬೇಕು ಅನ್ನೋ ಮಟ್ಟದಲ್ಲಿ ಈ ಥರ ಮಾಡ್ತಾರೆ. ಫಾರೆಸ್ಟರ್ ಬೇಜವಾಬ್ದಾರಿ. ಆನೆಗಳು ಬರ್ತವೆ ಸರ್ ಅಂತಂದರೆ ಬಂದರೆ ಆಯಿತಾ ಒಂದು ಫೋನ್ ಮಾಡಿರಿ ಅಂತಾರೆ. ನಾವು ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಫೋನ್ ಮಾಡಿದ್ರೆ ಇವ್ರು ಬರೋಷ್ಟೊತ್ತಿಗೆ ಆನೆಗಳೆಲ್ಲ ಖಾಲಿ ಮಾಡ್ಕೊಂಡು ಹೋಗಿರ್ತವೆ. ಆನೆಗಳ್ದೆಲ್ಲ ಮುಗೀತಾ, ಇನ್ನೇನು ಕೊಡೋಣ, ಇನ್ನೇನು ಕೊಟ್ಬಿಡೋಣ, ಈ ವರ್ಷ ಆಗುತ್ತೆ ಅನ್ನೋ ಟೈಮಲ್ಲಿ ರೇಟ್ಗಳು ಬಿದ್ದೋಗಿರ್ತವೆ. ಏನು ಮಾಡ್ತೀರಾ? ಪರಿಹಾರ ಒಂದೇ, ರೈತನು ಸೂಸೈಡ್ ಮಾಡ್ಕೊಳೋದಷ್ಟೇ. ಇದೇ ನಮಗೆ ಆಗ್ತಾ ಇರೋದು ಅನ್ಯಾಯ. ನಮ್ಗೆ ಯಾವ ಪರಿಹಾರನೂ ಕೊಡದೇ ಇದ್ದರೂ ಪರವಾಗಿಲ್ಲ, ಪ್ರಾಣಿಗಳನ್ನ ಬರ್ದಿದ್ದಂಗೆ ನೋಡಿಕೊಂಡ್ರೆ ಸಾಕು.
ಹಾಂ, ಅಲ್ಲೇ ಅಲ್ಟ್ ಮಾಡಿ ಅವು ಬರೋ ದಾರಿನಲ್ಲಿ ಹಂಗೆ ಓಡಿಸ್ತಾರೆ. ಯಾಕೆ ಬರ್ತವೆ ತೋಟಗಳ ಮೇಲೆ, ಈ ಥರ ಯಾಕೆ ಕ್ಲಾಸ್ ಮಾಡ್ತವೆ?
ಹ್ಞೂ ಹ್ಞೂ ಹ್ಞೂ
ನಾವು ನೈಟು ಮೂಟೆಗಳು ಎತ್ಕೊಂಡು ಹೋಗ್ಬೇಕು. ಹಾಂ, ಒಂಟಿ ಮನೆ ನಾವು, ಅದು ಬಿಟ್ಟರೆ ನಮಗೂ ಜೀವನ ಯಾವುದೂ ಇಲ್ಲ.
ಹ್ಞೂ
ಇಲ್ಲ ಫ್ಯಾಕ್ಟ್ರಿಗೆ ಹೋಗ್ತೀವ, ಏನಕ್ಕೆ ಹೋಗ್ತೀವಿ?
ಹ್ಞೂ
ಹಾಂ, ನಿಮಗೆ ಗೊತ್ತಿದೆ, ಬಂದು ಚೆಕ್ ಮಾಡ್ಕೊಂಡ್ಲಿ. ಫಾರೆಸ್ಟ್ ಅವ್ರು ಬರ್ತಾರೆ ಹತ್ತು ಗಂಟೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಬರ್ತಾರೆ. ಫೋನ್ ಹಾಕಿದಾಗ ಏನೂ ಪ್ರಯೋಜನ ಇಲ್ಲ.
ಹ್ಞೂ ಅಂದರೆ ಫೋನ್ ಹಾಕಿದ್ರೆ ಬರ್ತಾರೆ, ಇಲ್ಲ ಬರಲ್ಲ.
ಇಲ್ಲ ಅಂದರೆ ಬರಲ್ಲ, ಬರೋದೇ ಇಲ್ಲ.
ನೈಟ್ ಬಿಟ್ಟು ಬರೋದೇ ಇಲ್ಲ. ಹಾಂ, ಫೋನ್ ಹಾಕಿದ್ರೆ ಬರ್ತಾರೆ.
ಹ್ಞೂ ಬರ್ತಾರೆ.
ಆನೆಗಳು ಬಂದು ಹೋದ್ಮೇಲೆ.
ಹ್ಞೂ ಬಂದು ಅದು ಇಲ್ಲಿದ್ದರೆ ಅವ್ರು ಅಲ್ಲಿ ಸಾವಿರಮ್ಮನ ದೇವಸ್ಥಾನ ಹತ್ರ ಬ- ಬರೋ ಮೂಮೆಂಟ್ಗೆ ಸೈರನ್ ಹಾಕ್ಬಿಡ್ತಾರೆ.
ಹ್ಮ್.
ಅವಾಗ ಏನಾಗ್ತೈತೆ, ಆ ಸೈರನ್ ಹಾಕಿದ ತಕ್ಷಣ ಇದು ಇನ್ನೊಂದು ಕಡೆ ಇನ್ನೂ ಒಂದು ಕಿಲೋಮೀಟ್ರ್ ಹೋಗಿರ್ತವೆ. ಅವ್ರು ಇಲ್ಲಿ ನಮ್ಮ ಸ್ಪಾಟ್ಗೆ ಬರೋ ಹೊತ್ಕ ಅವಾಗ ಯಾವ ಇನ್ನೊಂದು ಕಿಲೋಮೀಟ್ರ್ ಹೋಗೋ ಅಷ್ಟರೊಳಗಡೆ ಇಲ್ಲಿ ಎಲ್ಲಿರ್ತವೆ ಅಲ್ಲಿ. ಅವ್ರು ಬಂದು ಡಮ ಡುಮೆ ಇಲ್ಲ ಅಂತ ಒಂದು ಪಟಾಕಿ ಹೊಡಿತಾರೆ, ಅವ್ರು ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಕಾಣಿಸಿಲ್ಲಪ್ಪ, ಕಾಣಿಸ್ರೆ ಪಟಾಕಿ ಹೊಡೀರಿ, ನಮ್ಗೆ ಫೋನ್ ಮಾಡಿಬಿಡ್ರಿ ಅಷ್ಟೇ, ಇನ್ನೇನು ಹೇಳಲ್ಲ ಅವರು.
ಅದೇ.
ಅವಾಗ ನಾವು ತೋಟ ಎಲ್ಲ ನಾ ಹೋಗಿ ನೋಡು, ಮೊನ್ನೆ ಬಂದು ಒಂಟಿ ಆನೆ ಬಂದು ಮನೆ ಪಕ್ಕದಲ್ಲೇ ಜೋಳ ಎಲ್ಲ ತಿನ್ಕೊಂಡು, ಬಾಳೆ ಮರಗಳೆಲ್ಲ ತಿನ್ಕೊಂಡು, ಗೊನೆನ ಪಿಕ್ ಕಿತ್ತು ಪಕ್ಕ ಇಕ್ಬಿಟ್ಟು ಬಾಳೆ ಮರಗಳು ಕಂಪ್ಲೀಟಾಗಿ ತಿನ್ಕೊಂಡು ಹೋಗ್ಬಿಟ್ಟವೆ. ಆಮೇಲೆ ನಾವು ಎದ್ದು ನೋಡೋ ಹೊತ್ಕ ಓತಾ ಐತೆ ಕುರಿ ಹೋದಂಗೆ. ನಾವೇನು ಮಾಡೋದು? ಹಿಂದಿಂದ ಮೂರು ಬ್ಯಾಟ್ರಿ ಹಾಕ್ಕೊಂಡು ಹೋಗ್ತಾ ಇದ್ದೀವಿ, ಹಿಂದಕ್ಕೆ ತಿರುಗಿ ಕೂಡ ಸಹ ನೋಡಿಲ್ಲ ಅದು. ಏನಣ್ಣ ಮಾಡೋದು?